ಹಾಯ್ ಎಲ್ಲರಿಗೂ. ನೋಡಿ, ತೇಡೆ ಮೀನು ತಂದಿದ್ದೀನಿ, 2 kg ಉಂಟು ಇದರಲ್ಲಿ. ಸೊ ಇದರದ್ದು ಪುಳಿ ಮುಂಚೆ ಹೇಗೆ ಮಾಡೋದು ಅಂತ ನೋಡೋಣ. ಈ ಮೀನಿದ್ದು ಫ್ರೈ ಮತ್ತು ಬೇರೆ ಎಂಥ ರೆಸಿಪಿ ಸಹ ಮಾಡೋದಿಲ್ಲ, ಇದರಲ್ಲಿ ಜಾಸ್ತಿಯಾಗಿ ಮಾಡೋದು ಪುಳಿ ಮುಂಚಿನೇ. ಹೀಗಿರ್ತದೆ ನೋಡಿ. ಸ್ವಲ್ಪ ನಂಜಿದು ಮೀನು, ಹಾಗಾಗಿ ಮಸಾಲೆ ಎಲ್ಲ ಸರಿಯಾಗಿ ತೆಗೆದು ಹಾಕಬೇಕು. ಸ್ವಲ್ಪ ಖಾರ ಮತ್ತು ಹುಳಿ ಜಾಸ್ತಿ ಇದಕ್ಕೆ. ಹೇಗೆ ಮಾಡೋದು ಅಂತ ನೋಡೋಣ. ಇದು ಕಟ್ಟಿಂಗ್ ಮಾಡಲಿಕ್ಕೆ ಸಹ ಸ್ವಲ್ಪ ಕಷ್ಟ, ಹಾಗಾಗಿ ನಾನು ಕಟ್ಟಿಂಗ್ ಮಾಡ್ತಾ ಇಲ್ಲ ಇವತ್ತು. ನನಗೆ ಒಬ್ಬರು ಹೆಲ್ಪ್ ಮಾಡಲಿಕ್ಕೆ ಇದ್ದಾರೆ, ಅವರು ಕಟ್ಟಿಂಗ್ ಮಾಡ್ತಾರೆ. ನೋಡೋಣ ಯಾವ ರೀತಿ ಇದನ್ನು ಕಟ್ಟಿಂಗ್ ಮಾಡೋದು ಮತ್ತು ಇದರಿಂದ ಯಾವ ರೀತಿ ಒಂದು ಸಾರನ್ನು ಮಾಡ್ಬೋದು ಅಂತ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಮೀನು ಸ್ವಲ್ಪ ಜಾರ್ತದೆ, ಹಾಗಾಗಿ ಬೂದಿಯನ್ನು ತಗೊಂಡದ್ದು. ಜಾರಿದ್ರೆ ಬೂದಿಯನ್ನು ಸ್ವಲ್ಪ ಹಾಕಿ ನಾವು ಕಟ್ ಮಾಡ್ಬೋದು. ಈಗ ಮಸಾಲೆಗೆ 25 ಒಣಮೆಣಸು, ಉದ್ದ ಮೆಣಸಿದು, ಹಾಗೆ ಒಂದು ಲಿಂಬೆ ಗಾತ್ರದ್ದು ಹುಳಿ, ಅರ್ಧ ಈರುಳ್ಳಿ, 2 ಟೇಬಲ್ ಚಮಚದಷ್ಟು ಕಾಯಿ ತುರಿ. ಹಾಕಲೇಬೇಕಂತೇನಿಲ್ಲ, ಹಾಕಿದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ, ಹಾಕದಿದ್ರೂ ಕೂಡ ಆಗುತ್ತೆ. 1 ಚಮಚದಷ್ಟು ಕರಿಮೆಣಸು, 3 ಚಮಚದಷ್ಟು ಕೊತ್ತಂಬರಿ ಬೀಜ, 1 ಚಮಚದಷ್ಟು ಜೀರಿಗೆ, 1/4 ಚಮಚದಷ್ಟು ಮೆಂತೆ, 1/4 ಚಮಚದಷ್ಟು ಓಂಕಾಳು, 10 ಎಸಳು ಬೆಳ್ಳುಳ್ಳಿ. ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಹಾಗೂ 1 ಚಮಚದಷ್ಟು ಅರಶಿನದ ಹುಡಿಯನ್ನು ಹಾಕ್ತಾ ಇದ್ದೀನಿ. ಅರಶಿನದ ಹುಡಿ ಸ್ವಲ್ಪ ಈ ಮೀನಿಗೆ ಜಾಸ್ತಿ. ಈಗ ಚೆನ್ನಾಗಿ ರುಬ್ಬಿಕೊಳ್ಳೋಣ.
ನೋಡಿ, ಇಷ್ಟಾದರೆ ಸಾಕು, ತೆಗೆದು ಬಿಡೋಣ ಇದನ್ನು. ಸ್ವಲ್ಪ ತೆಂಗಿನೆಣ್ಣೆ, ಅರ್ಧ ನೀರುಳ್ಳಿ, 2 ಹಸಿಮೆಣಸಿನ್ಕಾಯಿ, 1.5 ಇಂಚಷ್ಟು ಶುಂಠಿ, ರುಬ್ಬಿರುವಂತಹ ಮಸಾಲ. ಮಸಾಲ ಚೆನ್ನಾಗಿ ಫ್ರೈ ಮಾಡಬೇಕು. ಮಸಾಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲ ತೊಳೆದ ನೀರನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಟೊಮೆಟೊ ಬೇಕಿದ್ದರೆ ನೀವು ಹಾಕ್ಕೊಳ್ಬೋದು, ನಾನು ಹಾಕ್ತಾ ಇಲ್ಲ. ಈಗ ಮುಚ್ಚಳವನ್ನು ಮುಚ್ಚೋಣ, ಒಂದೊಳ್ಳೆ ಕುದಿ ಬರಲಿ. ಈಗ ಮಸಾಲೆ ಚೆನ್ನಾಗಿ ಕುದಿ ಬಂದಿದೆ ನೋಡಿ, ಒಳ್ಳೆ ರೀತಿಯಲ್ಲಿ ಕುದಿ ಬಂದಿದೆ. ಈಗ ಮೀನು ಹಾಕ್ಕೊಳ್ಳೋಣ, ಒಂದೊಂದಾಗಿ ಹಾಕ್ಕೊಳ್ಳಿ. ಮೀನು ಕುದೀತಾ ಉಂಟು. ಅಂದರೆ ಬೇರೆ ಮೀನಾದರೆ ಒಂದು ಹಾಕಿದ 5 ನಿಮಿಷದಲ್ಲಿ ಬೇಗ ಆಗುತ್ತೆ. ಅದೇ ಈ ತೇಡೆ ಮೀನಿಗೆ ಒಂದು 10 ನಿಮಿಷ ಬೇಕು, ಸ್ವಲ್ಪ ಹೊತ್ತು ಜಾಸ್ತಿ ಇದು ಬೇಯಲಿಕ್ಕೆ. ಬಂಗುಡೆ ಬೂತಾಯಿ ಆದರೆ ಸ್ವಲ್ಪ ಬೇಗ ಬೇಯುತ್ತೆ. ಇದು ಬೇಯಲಿ, ಒಂದು 10 ನಿಮಿಷ ಚೆನ್ನಾಗಿ ಬೇಯಲಿ, ಮತ್ತೆ ಇದನ್ನು ತೆಗೆದು ಸರ್ವ್ ಮಾಡೋಣ. ನೋಡಿ, ಈಗ ಮೀನು ಚೆನ್ನಾಗಿ ಬೆಂದಿದೆ, ಗೊತ್ತಾಗ್ತದೆ ನೋಡಿ. ಓಕೆ, ಇನ್ನಿದನ್ನು ತೆಗೆದು ಬಿಡೋಣ. ನೋಡಿ, ತೇಡೆ ಪುಳಿ ಮುಂಚಿ ರೆಡಿಯಾಗಿದೆ. ಊಟ ಮಾಡಲಿಕ್ಕಂತೂ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಈ ರೀತಿ ಸಾರನ್ನು ಮಾಡಿ ನೋಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ನನಗೆ ತಿಳಿಸಿ. ಓಕೆ, ಬಾಯ್.